ನೀವು ನೋಡ್ತಾ ಇದ್ರ sangharsh suddi, ನಾನು ಅರುಣ. ಇದು ಬೆಳಗಾವಿಯ ಸುದ್ದಿ. ಇಂದು ಬೆಳಗಾವಿಯ ಜಿಲ್ಲಾ ಅಧಿಕಾರಿ ಕಚೇರಿಗೆ ಆಗಮಿಸಿದ ನೂರಾರು ಕುರಿಗಾಯಿಗಳು ಕುರಿಗಳ್ಳರಿಂದ ರಕ್ಷಣೆ ನೀಡಬೇಕು ಮತ್ತು ಕುರಿಗಳ್ಳರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಬೆಳಗಾವಿಯ ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯದ ಎದುರು ಪ್ರತಿಭಟನೆಯನ್ನ ನಡೆಸಿದರು.
ಈಗ 3 ಮಂದಿ 4 ಮಂದಿ ನಾವ್ ಇರ್ತಾರ ಭೂಮ್ಯಾಗ, ಅವ್ರ ದವಾನಿಗೆ ಮಾಡಿ ಹಿಂಗ ರಾತ್ರಿ ಕುರಿ ಕಳು ಮಾಡ್ತಾರೆ ನಮ್ಮೂರ್ರೆ. 3 4 ನಾಗ ಹೋಗೇ ಹೋಯ್ತಾರ್ರಿ ಹಂಗಾರೆ. ಇಲ್ಲ ಅಂದ್ರು ಒಟ್ಟ 3-4 ಸಾವಿರ ಕುರಿ ತಿನ್ನತ್ತಿರ್ಬೇಕಾದ್ರೆ ನಮ್ ಕರ್ನಾಟಕದಾಗ.
ಮೊದಲಿನಿಂದಲೂ ನಾವು ಕುರಿಗಳನ್ನ ಕಾಯುತ್ತೇವೆ. ಹಲವಾರು ಬಾರಿ ಕುರಿಗಳನ್ನ ಕಳ್ಳತನ ಮಾಡಲಾಗುತ್ತಿದೆ. ಈ ಕುರಿತು ದೂರು ಕೂಡ ಸಲ್ಲಿಸುತ್ತೇವೆ. ಕಳ್ಳರನ್ನ ಹಿಡಿಯುತ್ತಾರೆ, ತರುತ್ತಾರೆ, ಮತ್ತೆ ಬಿಟ್ಟು ಬಿಡುತ್ತಾರೆ. ಆದರೆ ಕಠಿಣ ಕ್ರಮ ಮಾತ್ರ ಜರುಗಿಸುತ್ತಿಲ್ಲ.
पोलीस डिपार्टमेंट काय करतात, धरत्यात सोडत्यात, धरत्यात सोडत्याला कठीण व्हायला पाहिजे, त्याला शिक्षा व्हायला पाहिजे. कुरबुरला त्रास काय झालाय, पहिला टायमाको टाइम पाऊस आहे, कुरबुर सुखी होता, हे टाइम बी पाऊस आहे, लाजबरू सोडल्या नाही, कुरबुरला फार त्रास आहे.
ಬೆಟ್ಟಕ್ಕೆ ಹೋದರೆ ಅರಣ್ಯ ಇಲಾಖೆಯಿಂದ ಅಸಹಕಾರ, ಜನವಸತಿಯಲ್ಲಿ ಕುರಿ ಕಾಯ್ದರೆ ಕಳ್ಳರ ತೊಂದರೆ, ಇದಲ್ಲದೆ ಮಳೆರಾಯನ ಅವಕೃಪೆ. ಸರ್ಕಾರ ಕುರಿಕಾಯಿಗಳಿಗೆ ಯೋಗ್ಯ ಸೌಲಭ್ಯಗಳನ್ನು, ಸುರಕ್ಷತೆಯನ್ನ ಒದಗಿಸಬೇಕು. ಇಲ್ಲದಿದ್ದರೆ ನಮ್ಮೆಲ್ಲ ಕುರಿ ದನಕರುಗಳನ್ನು ಡಿಸಿ ಕಚೇರಿಗೆ ಕರೆತಂದು ಅಲ್ಲೇ ಅವುಗಳನ್ನು ಕಟ್ಟುತ್ತೇವೆ.
ನಂದಗಡ ಅನ್ನುವಂಥ ನಂದಗಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಮ್ಮ ಕುರಿಗಾಯಿಗಳ ಒಂದು ದಿನ 4-3 4-3 ಈ ತರ ಕಳೆದ 2 ತಿಂಗಳಿಂದ ಕುರಿಗಳನ್ನ ಕಳುವು ಮಾಡ್ತಾ ಇದ್ದಾರೆ. ಸೊ ಆ ಉದ್ದೇಶಕ್ಕಾಗಿ ಇವತ್ತ ಎಲ್ಲಾ ಕುರಿಗಾರರು ಮನ ನೊಂದು ಇವತ್ತು ಇಡೀ ಜಿಲ್ಲಾಧಿಕಾರಿಗೆ ಮತ್ತು ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮನವಿಯನ್ನ ಈ ಮುಖಾಂತರ ಮನವಿಯನ್ನ ಮಾಡ್ಕೋತಾ ಇದ್ದೀವಿ.
ನೀವೇ ಮೇವು ಹಾಕಿ, ನಮಗೆ ಊಟ ನೀವೇ ನೀಡಿ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
एकूण कर्नाटकचे किती कुरबर आहे ना, डीसी ऑफिस मध्ये समोर बकरी बी आणणार, आम्ही बी येणार, आमचे घोडे कुत्रे आणणार, घोड्याला बी गवा द्यावा, बकऱ्याला बी गवा द्यावा, आम्हाला बी जेवण दिला, आम्हाला पोटाला तुम्ही जेवण द्या, आमची संरक्षण नीट केल्याशिवाय आम्ही इथून इकडे हलत नाही.
ಇನ್ನು ರಾತ್ರಿಯ ವೇಳೆ ಸಮಯ ಸಾಧಿಸಿ ಕಳ್ಳರು ಕುರಿಗಳನ್ನ ಕದಿಯುತ್ತಿದ್ದಾರೆ. ವರ್ಷಕ್ಕೆ ಸುಮಾರು 3,000ರಿಂದ 4,000 ಕುರಿಗಳು ನಾಪತ್ತೆಯಾಗುತ್ತಿವೆ.
3,000 4,000 ಕುರಿ ತಿಂತಿರ್ಬೇಕ ಅವ್ರ. ಈ ಕರ್ನಾಟಕದಾಗ ಇಟ್ಟು ಕುರಿ ಬರಂದಿರ್ಬೇಕ. 1 2 ಅಂದ್ರೆ ಯಾರು ನೋಡ್ಕಂಗಿಲ್ಲ. 200-200 ಒಂದೊಂದ್ ನೂರ್ ಇರ್ತಾವ. ಆಳ್ ಮೇಲೆ ಬಾಳೆ ಸಣ್ಣ ಸಣ್ಣ ಹುಡುಗರು ತಗೊಂಡ ಮಳಿಯಾಗ ನಾವು ಬಿದ್ದ ಜೀವನ ಮಾಡ್ತಿರ್ತಾರೆ. ಮನಗಾರ ಕುರಿ ಹೋಯ್ತಿರ್ತಾರೆ. ಏನ್ ಮಾಡ್ಬೇಕ್ರಿ? ಪೊಲೀಸ್ ಠಾಣೆದಾಗ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಸಾಕ್ಷಿ ಕೊಡಂತಾರ. ಯಾರು ನೋಡಿದಾರ ಅಂತ ಕೇಳ್ತಾರ ಅವ್ರು. ಯಾರು ಕೊಡ್ಬೇಕ್ರಿ ನಾವ್ರಿ? ಯಾರು ನೋಡ್ರಿ, ಯಾರು ಹೇಳಂತಾರ, ಯಾರು ನೋಡಿಲ್ಲ, ಕಳ್ಳ ಮಾಡ್ತಾರ ಅವ್ರ ರಾತ್ರಿ. ಏನ್ ಅಂತ ಮಾಡಿದ್ರಿ?
ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಹೋದರೆ ಸಾಕ್ಷ್ಯಾಧಾರಗಳನ್ನ ನೀಡಿ ಎನ್ನುತ್ತಿದ್ದಾರೆ. ಕುರಿಗಳ್ಳರಿಗೆ ಬಂದೂಕು ನೀಡಿದ್ದಾರೆ, ಆದರೆ ಏನು ಪ್ರಯೋಜನ? ಚಲಾಯಿಸುವ ಹಕ್ಕು ನೀಡಿಲ್ಲ. ನಂದಗಡದಲ್ಲಿ ಇಬ್ಬರು ಕಳ್ಳರು ಪತ್ತೆಯಾಗಿದ್ದಾರೆ. ಕುರಿಗಳ್ಳರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲೇಬೇಕೆಂದು ಆಗ್ರಹಿಸಿದರು.
ಬಂದು ಕಾನೂನು ಕೊಟ್ರಿ, ಅವ್ರು ಹೋಗ್ಯಾ ಕಾನೂನು ಇಲ್ಲ ಏನಿಲ್ಲ, ಹಂಗ ಇದು ಸರ್ವೆ ಇದನ್ನ ಕೊಡ್ತಾರ ಅವ್ರು. ಏನ್ ಮಾಡಿದ್ರಿ ನಾವ್ರಿ?
ಮುಂದೆ ಕಲ್ಲು ತಗೊಂಡ್ ನೋಡ್ರಿ ಸಾವಿರ ತುಳಿದ್ರು ಬರ್ತಾರ, ಕುರಿ ಒಯ್ತಿರ್ತಾರ ಅವ್ರು. ನಾವು ಇರಾರ ಮೂರ್ ಮಂದಿ ನಾಲ್ಕು ಮಂದಿ ಇರ್ತಿರ್ತು. ಅವ್ರು ಆ ಕಂಟ ಈ ಕಂಟ ಕುಂತಕಾರ ಹಿಂದಿನ ಓಡಾರ, ಮುಂದ್ ತುಳಿದು ಮಾಡ್ತಾರ, ಕುರಿ ತಗೊಂಡ್ ಓಡ್ತಾ ಹಿಂದಿನ ತಗೊಂಡ್ ಕಲ್ಲು ಗುತ್ತಾರ, ಒಬ್ಬೊಬ್ರು ಕಲಾಸ ಮಾಡ್ತಾರ. ಏನ್ ಮಾಡಿದ್ರೆ ಏನ್ ಜಗಳ ಸಾಹೇಬ್ರ ನಮಗ.
ಈ ಕುರಿತಾದ ಮನವಿಯನ್ನ ಜಿಲ್ಲಾ ಅಧಿಕಾರಿಗಳಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನೂರಾರು ಸಾವಿರಾರು ಕುರಿಗಾಯಿಗಳು ಭಾಗಿಯಾಗಿದ್ದರು.